ಇತ್ತೀಚೆಗೆ ಒಂದು ಸಮಾರಂಭದಲ್ಲಿ ಕೆಲವು ನಡೆದಂಥ ಘಟನೆಗಳು ವೀರಶೈವ ಪ್ರಾಚೀನವಾದಂಥ ಧರ್ಮಕ್ಕೆ ಒಂದು ಅಪಚಾರವನ್ನು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಭಾಳಷ್ಟು ಜನರು ಆ ವಿಚಾರಗಳನ್ನು ಅಲ್ಲಿ ಪ್ರಸ್ತಾವನೆ ಮಾಡುವಂಥ ಅಗತ್ಯವೇ ಇರಲಿಲ್ಲ. ವೀರಶೈವ ಲಿಂಗಾಯತ ಇವೆರಡೂ ಒಂದೇ ಅನ್ನೋದಕ್ಕೆ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಮಹಾಸಭೆಗೆ ಕರೆಯನ್ನು ನಾವು ಕೊಟ್ಟಿದ್ವಿ. ಅದನ್ನು ಮಹಾಸಭೆಯು ಕೂಡ ಅತ್ಯಂತ ಅಭಿಮಾನದಿಂದ ಸ್ವಾಗತಿಸಿದರು. ಈಗ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಶಂಕರ್ ಬಿದರಿ ಅವರು ಆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಸಮಷ್ಟಿ ಪ್ರಜ್ಞೆಯಿಂದ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಸಮಾಜ ಛಿದ್ರವಾಗೋದು ಬೇಡ, ಜಾತಿ ಹೆಸರಿನಲ್ಲಿ ವಿಘಟನೆ ಆಗೋದು ಬೇಡ, ನಾವು ಜಾತಿಗಳನ್ನು ಮರೆತು ಒಂದು ಧರ್ಮದ ಹೆಸರಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು, ಎಲ್ಲರೂ ವೀರಶೈವ ಲಿಂಗಾಯತ ಅನ್ನುವಂಥ ನಾಮಾಂಕಿತದಲ್ಲೇ ಮುಂದುವರಿಬೇಕು ಅಂತ ಅವ್ರು ಹೇಳೋದ್ರ ಜೊತೆಗೆ ಏನು ಶರಣರ ಭಾವಚಿತ್ರಗಳನ್ನಾಗಲಿ, ಪೂರ್ವದ ಜಗದ್ಗುರು ರೇಣುಕಾಚಾರ್ಯ ಭಾವಚಿತ್ರವನ್ನಾಗಲಿ ನಾವು ಮಾಡಿಸಿ ಇಡೀ ಎಲ್ಲ ಸಮುದಾಯಕ್ಕೆ ಕಳಿಸಿಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತೇಳಿ ಶಂಕರ್ ಬಿದರಿ ಅವರು ರಾಜ್ಯಾಧ್ಯಕ್ಷರು ಹೇಳಿದಾಗ ಅದನ್ನು ಅಲ್ಲಿ ಸೇರಿದಂಥ ಒಂದೇ ವರ್ಗದ ಜನ ಅವರು ಅವರೆಲ್ಲ ಸೇರಿ ಅದನ್ನು ಮೂಲ ಧರ್ಮದ ಆಚಾರ್ಯರನ್ನು ಭಾವಚಿತ್ರವನ್ನು ಬಿಡುಗಡೆ ಮಾಡೋದಕ್ಕೆ ಅವರು ವಿರೋಧ ವ್ಯಕ್ತಪಡಿಸ್ತಾರಂದರೆ ಅವರಲ್ಲಿ ಎಂಥ ಸ್ವಾರ್ಥ ಮತ್ತು ಸಂಕುಚಿತ ಮನೋಭಾವ ಇದೆ ಅನ್ನುವಂಥದ್ದು ಈ ನಾಡಿನ ಜನತೆಗೆ ತಿಳಿದು ಭಾಳಷ್ಟು ನೋವನ್ನು ವ್ಯಕ್ತಪಡಿಸಿದರು. ಏನು ಜಾಗತಿಕ ಲಿಂಗಾಯತ ಧರ್ಮ ಹೆಸರಿನಲ್ಲಿ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಠಾಧೀಶರು, ಕೆಲವು ವ್ಯಕ್ತಿಗಳು ಸೇರಿ ಮತ್ತೆ ಈ ಧರ್ಮವನ್ನು, ಪ್ರಾಚೀನ ಇತಿಹಾಸವನ್ನು ಅಳಕಿಸುವಂಥ ಮತ್ತು ಗುರು ಪರಂಪರೆಗೆ ಒಂದು ಚ್ಯುತಿ ಉಂಟು ಮಾಡಬೇಕನ್ನುವಂಥ ದುರುದ್ದೇಶದಿಂದ ಈ ಮಾತುಗಳನ್ನು ಅವ್ರು ಹೇಳ್ತಾರೆ. ಅದರಲ್ಲಿ ಪಾಲ್ಗೊಂಡಂಥ ಒಬ್ಬ ವಯೋವೃದ್ಧ ಗೋರು ಚನ್ಪ ಚನ್ನಬಸಪ್ಪ ಅಂತ, ಬಹುಶಃ ಅವನಿಗೆ ಈ ಧರ್ಮದ ಇತಿಹಾಸವೇ ಗೊತ್ತಿಲ್ಲ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಇನ್ನೂ ನಾಲ್ಕೈದು ವರ್ಷಕ್ಕೆ ವೀರಶೈವ ಅನ್ನೋದು ಹೊರಟು ಹೋಗ್ತಾ ಇದೆ, ಲಿಂಗಾಯತವೇ ನೀವು ಮುಂದುವರ್ಸ್ರಿ ಅಂತೇಳಿ ಏನು ಅಖಿಲ ಭಾರತ ವೀರಶೈವ ಮಹಾಸಭೆಗೆ ಅವರೇನು ಮಾತಾಡಿದಂಥ ಒಂದು ಇದನ್ನು ಕೂಡ ಇದೆ. ಅದನ್ನು ಕೇಳಿ ನಮಗಂತೂ ಇಷ್ಟು ಮನಸ್ಸಿಗೆ ಖೇದ ಅನ್ನಿಸ್ತಿ. ಈ ವಯಸ್ಸಿನಲ್ಲಿ ಧರ್ಮದ ಪರಿಜ್ಞಾನವಿಲ್ಲದೆ ಇದನ್ನು ಹೇಳಿದರೆ ಏನಾದೀತು ಅನ್ನುವಂಥ ಪ್ರಜ್ಞೆ ಇಲ್ಲದೆ ಈ ರೀತಿ ಮಾಡ್ತಾ ಇರುವಂಥದ್ದು ಒಳಿತಾದಂಥದ್ದಲ್ಲ. ಮೇಲಾಗಿ ವೀರಶೈವಕ್ಕೆ ಸರಿಸಮಾನವಾದದ್ದು ಇನ್ನೊಂದು ಯಾವುದೇ ಇಲ್ಲ. ವೀರಶೈವ ಧರ್ಮದಲ್ಲಿನೇ ಒಂದು ಲಿಂಗ ಧರಿಸಿ ಪೂಜೆ ಮಾಡುವಂಥ ಒಂದು ಕ್ರಮ.
ವೀರಶೈವ ಅನ್ನುವಂಥದ್ದು ಸೈದ್ಧಾಂತಿಕ ಪದ, ಧರ್ಮವಾಚಕ ಪದ. ಲಿಂಗಾಯತ ಅನ್ನುವಂಥದ್ದು ರೂಢಿಯಿಂದ ಬಂದಿರುವಂಥದ್ದು ಮತ್ತು ಅದನ್ನು ಆಡು ಭಾಷೆಯಲ್ಲಿ ಆಡುವಂಥ ಮಾತೇ ಹೊರತು ಅದು ಧರ್ಮದ ಯಾವುದೇ ಸ್ವರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೂ ವೀರಶೈವ ಧರ್ಮದ ಪಂಚಪೀಠಗಳು, ವೀರಶೈವ ಭಕ್ತಿ ಭಂಡಾರಿ ಬಸವಣ್ಣವ್ರು ಹೇಳಿದರು, ಇವನಾರವ ಇವನವರ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವನೆನ್ನಿಸು, ಕೂಡಲ ಸಂಗಮದೇವ ನಮ್ಮ ಮನೆಯ ಮಗನೆಂದೆನಿಸೆ ಅಂತ ಅವ್ರು ಹೇಳಿದರು. ಎಲ್ಲ ಜಾತಿಗಳನ್ನು ಒಂದುಗೂಡಿಸುವಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಹೆಜ್ಜೆ ಇಟ್ಟರು. ಆದರೆ ಇವರು ಬಸವಣ್ಣನವರ ಹೆಸರಿನಲ್ಲಿ ಇವತ್ತು ಒಂದುಗೂಡಿದಂಥ ಸಮಾಜಗಳನ್ನು ಮತ್ತೆ ಛಿದ್ರ ಛಿದ್ರ ಮಾಡುವಂಥ ಕೆಲಸ ಮಾಡ್ತಾರಲ್ಲ, ಇದು ಬಸವಣ್ಣನವರ ವಿಚಾರಧಾರೆಗಳು ಕೂಡ ಇದು ವ್ಯತಿರಿಕ್ತವಾದಂಥ ಅವರ ಅಭಿಪ್ರಾಯ. ಅದಕ್ಕೆ ನೂರಾರು ವರ್ಷಗಳ ಹಿಂದೆಯೇ ಹುಟ್ಟಿದಂಥ ಅಖಿಲ ಭಾರತ ವೀರಶೈವ ಮಹಾಸಭೆ ಸಮಾಜ ಛಿದ್ರವಾಗಬಾರ್ದು, ಜಾತಿಯಿಂದ ಈ ಧರ್ಮ ನಾಶವಾಗಬಾರ್ದು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಅಂದಿನ ಅಧ್ಯಕ್ಷರಾಗಲಿ ಪದಾಧಿಕಾರಿಗಳಾಗಲಿ ಸೇರಿ ಅಖಿಲ ಭಾರತ ವೀರಶೈವ ಜೊತೆಗೆ ಲಿಂಗಾಯತ ಪದವನ್ನು ಸೇರಿಸಬೇಕು ಅಂತ ನಿರ್ಣಯ ಮಾಡಿ ಕೆಲಸ ಮಾಡಿದರು. ಅದೇ ರೀತಿಯಿಂದ ಮಹಾಸಭೆ ಕೆಲಸಗಳನ್ನು ಮಾಡ್ಕೊತ ಹೊರಟಿದೆ. ಆದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಅಖಂಡವಾದಂಥ ವೀರಶೈವ ಸಮಾಜವನ್ನು ಲಿಂಗಾಯತ ಅನ್ನುವಂಥ ಭೇದಗಳನ್ನು ಹುಟ್ಟಿಸಿ ಹೋರಾಟಕ್ಕೆ ಇಳಿದಿರುವಂಥದ್ದು ಈ ನಾಡಿನ ಎಲ್ಲ ಜನರಿಗೆ ಗೊತ್ತಿರುವಂಥ ಸಂಗತಿ. ಬಹುಶಃ ಆ ಹೋರಾಟದಲ್ಲಿ ಅವರಿಗೆ ಭಾಳಷ್ಟು ಹಿನ್ನಡೆಯಾಯಿತು. ಆದರೆ ಆ ಸಂದರ್ಭದಲ್ಲಿ ಅವರು ಮೌನಕ್ಕೆ ಶರಣಾಗಬೇಕಾಯಿತು. ಇತ್ತೀಚೆಗೆ ಮತ್ತೆ ಇವತ್ತು ಜಾಗತಿಕ ಲಿಂಗಾಯತ ಧರ್ಮದ ಹೆಸರಿನಲ್ಲಿ ಕೆಲವು ಜನರು ಮತ್ತೆ ಈ ಧರ್ಮವನ್ನು ಒಡೆಯುವಂಥ, ಜನರ ಭ ಮನೋಭಾವನೆಗಳನ್ನು ಕಲುಷಿತಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಜಾಗತಿಕ ಅನ್ನುವಂಥ ಹೆಸರನ್ನು ಅವರು ಏನು ಇಟ್ಕೊಂಡಿದ್ದಾರೆ, ಈ ಹೆಸರಿನ ಮೇಲೆ ಅದು ಇತ್ತೀಚೆಗೆ ಹುಟ್ಟು ಹಾಕಿರುವಂಥ ಸಂಸ್ಥೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ನೂರಾರು.